ಹಾಯ್ ಆಲ್, ಎಲ್ರಿಗೂ ನಮಸ್ತೆ. ಗಿಡಗಳು ಅಂದರೆ ಏನೋ ಒಂಥರ ಇಮೋಷ್ನಲ್ ಬಾಂಡಿಂಗ್ ಇರುತ್ತೆ ಅಲ್ವಾ? ನನಗಂತೂ ಪರ್ಸ್ನಲಿ ಗಿಡಗಳು ಅಂದರೆ ತುಂಬ ಇಷ್ಟ. ಅವುಗಳ ಜೊತೆ ಇದ್ರೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ. ನಾನು ನಮ್ಮನೇಲಿ ತುಂಬ ಗಿಡಗಳನ್ನು ಬೆಳೆಸಿದ್ದೀನಿ. ನನಗೆ ಆ ಗಿಡಗಳ ಜೊತೆ ಇರೋದು ಏನೋ ಒಂಥರ ರಿಲ್ಯಾಕ್ಸ್ ಫೀಲ್ ಕೊಡುತ್ತೆ. ಕೆಲವು indoor plants ಇಟ್ಟಿದ್ದೀನಿ. ಅದರ ಕ್ಲೀನಿಂಗ್ ಮತ್ತು ಅರೇಂಜಿಂಗ್ ಕೆಲಸ ಮಾಡ್ತಾ ಆಥರ್ ಡೇವಿಡ್ ಜೆ ಶ್ವಾರ್ಟ್ಸ್ ಅವರ the magic of thinking big, ದೊಡ್ಡದಾಗಿ ಯೋಚಿಸಿ ಮತ್ತು ದೊಡ್ಡದಾಗಿ ಬದುಕಿ ಪುಸ್ತಕದ ಸಮ್ಮರಿನ ಶೇರ್ ಮಾಡ್ಕೋತೀನಿ. ಇದು ನೈನ್ಟೀನ್ ಫಿಫ್ಟಿ ನೈನ್ ಸಾವಿರದ ಒಂಬೈನೂರ ಐವತ್ತ ಒಂಬತ್ತರಲ್ಲಿ ಬರೆದಿರೋ ಒಂದು ಕ್ಲಾಸಿಕ್ ಬುಕ್. ಇಲ್ಲಿ ಆಥರ್ ನಮ್ಮ ವೇ ಆಫ್ ಥಿಂಕಿಂಗ್, ನಮ್ಮ ಯೋಚನೆಗಳ ಮಹತ್ವವನ್ನ ಇಲ್ಲಿ ವಿವರಿಸಿದ್ದಾರೆ. ಈ ಪುಸ್ತಕದಲ್ಲಿ ಸಾಮಾನ್ಯ ಜನರು ಕೂಡ ಅವನ ಸರಿಯಾದ ರೀತಿಯ ಯೋಚನೆಯಿಂದ ಅಸಾಮಾನ್ಯವಾದದನ್ನ ಹೇಗ್ ಸಾಧಿಸಬಹುದು ಅಂತ ವಿವರಿಸಿದ್ದಾರೆ. ಇದು ಲಕ್ಷಾಂತರ ಜನರಿಗೆ ಸ್ಫೂರ್ತಿ ಕೊಟ್ಟಿದೆ. ಈ ಪುಸ್ತಕದ ಮೊದಲನೇ ಫಾರ್ಮುಲಾನೇ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನಾವು ಸಕ್ಸಸ್ ಆಗ್ತೀವಿ ಅಂತ ಅನ್ಕೊಂಡ್ರೆ ಮಾತ್ರ ಸಕ್ಸಸ್ ಆಗ್ತೀವಿ. ಇದು ಶ್ವಾರ್ಟ್ಸ್ ಅವರು ಸುಮ್ನೆ ನಮ್ಗೆ ಮೋಟಿವೇಟ್ ಮಾಡಕ್ಕೆ ಹೇಳೋ ಮಾತಲ್ಲ. ನಾವೊಂದು ಕೆಲ್ಸ ಆಗುತ್ತೆ ಅಂತ ನಂಬ್ದಾಗ ನಮ್ಮ ಮನಸ್ಸು ಆಕ್ಚುಲಿ ಆ ಕೆಲ್ಸ ಹೇಗ್ ಮಾಡೋದು ಅಂತ ದಾರಿಗಳನ್ನ ಹುಡ್ಕೋಕೆ ಶುರು ಮಾಡುತ್ತೆ. ಸಪೋಸ್ ನಾವೇನಾದ್ರೂ ಇಲ್ಲ, ಇದು ಇಂಪಾಸಿಬಲ್ ಅಂತ ಅನ್ಕೊಂಡ್ರೆ ಆ ಹುಡುಕಾಟದ ಪ್ರೋಸೆಸ್ ಸ್ಟಾಪ್ ಆಗುತ್ತೆ ಅಲ್ವಾ? ನಮ್ಮ ಮೈಂಡಿಗೆ ಆ ಕೆಲ್ಸದ ಮೇಲೆ ಡೌಟ್ ಸ್ಟಾರ್ಟ್ ಆದಾಗ ಎಸ್ಕೇಪ್ ಆಗಕ್ಕೆ ಎಕ್ಸ್ಕ್ಯೂಸಸ್ ಕೊಡಕ್ ಸ್ಟಾರ್ಟ್ ಮಾಡುತ್ತೆ. ಇದೇ ನಮ್ಮನ್ನ ನೆಕ್ಸ್ಟ್ ಪಾಯಿಂಟಿಗೆ ಕರ್ಕೊಂಡೋಗುತ್ತೆ ನೋಡಿ, ಅದೇ ಎಕ್ಸ್ಕ್ಯೂಸೈಟಿಸ್. ಇಲ್ಲಿ ಆಥರ್ ಹೇಳೋ ಹಾಗೆ ಫೇಲಿಯರ್ಗೆ ರೀಸನ್ಸ್ ಹುಡ್ಕೋ ಒಂದು ದೊಡ್ಡ ರೋಗ ಇದು. ನಮ್ಗೆ ನಮ್ಮ ಮೇಲೆ ಇರೋ ದುರ್ಬಲ ನಂಬಿಕೆಯ ಒಂದು ಲಕ್ಷಣ ಕೂಡ ಹೌದು. ಈ ಪುಸ್ತಕದಲ್ಲಿ ನಾಲ್ಕು ಕಾಮನ್ ಎಕ್ಸ್ಕ್ಯೂಸಸ್, ಕ್ಷಮೆಗಳ ಬಗ್ಗೆ ಹೇಳ್ತಾರೆ. ಫಸ್ಟ್ ಒನ್, ನಮ್ಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳೋದು, ಮತ್ತೆ ನನಗೆ ಅಷ್ಟು ಶಕ್ತಿ ಇಲ್ಲ ಅಂತ, ಇನ್ನೊಂದು ನಾನು ಅಷ್ಟು ಬುದ್ಧಿವಂತ ಅಲ್ಲ ಅಂತ, ಆಮೇಲೆ ವಯಸ್ಸು, ನಾನು ತುಂಬ ಚಿಕ್ಕವನು ಅಥವಾ ನನಗೆ ತುಂಬ ವಯಸ್ಸಾಗಿದೆ ಅಂತ, ಮತ್ತೊಂದು ಲಕ್, ಅದೃಷ್ಟ, ನನಗೆ ಅವಕಾಶನೇ ಸಿಗಲ್ಲ ಅಂತ ಅನ್ನೋದು. ಇಲ್ಲಿ ಇಂಟೆಲಿಜೆನ್ಸಿ, ಅವರ ಬುದ್ಧಿಶಕ್ತಿ ಬಗ್ಗೆ ಹೇಳೋ ಮಾತು ತುಂಬಾ ಇಂಟ್ರೆಸ್ಟಿಂಗ್. ಇಲ್ಲಿ ಬುದ್ಧಿಶಕ್ತಿ ಎಷ್ಟಿದೆ ಅನ್ನೋದಕ್ಕಿಂತ ನಮ್ಮ ಯೋಚನೆಗಳು ಹೇಗೆ ಗೈಡ್ ಮಾಡುತ್ತೆ ನಮ್ಮನ್ನ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಸಕ್ಸಸ್ಫುಲ್ ಪೀಪಲ್ ಯಾವಾಗ್ಲೂ ಅವರ ಕೆಲಸದಲ್ಲಿ ಎಕ್ಸ್ಕ್ಯೂಸಸ್ ಕೊಡಲ್ಲ, ಬದಲಾಗಿ ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ತಗೋತಾರೆ. ತಮ್ಮ ಕಂಟ್ರೋಲಲ್ಲಿ ಬರೋ ವಿಷಯಗಳ ಬಗ್ಗೆ ಅವರು ಫೋಕಸ್ ಮಾಡ್ತಾರೆ. ಸೊ ಈ ಎಕ್ಸ್ಕ್ಯೂಸೈಟಿಸ್ ಇಂದ ಹೊರಗೆ ಬರಬೇಕು ಅಂತ ಅಂದ್ರೆ ನಮ್ಮ ಲಿಮಿಟೇಷನ್ಸ್ ಬಗ್ಗೆ ನಾವೇ ಕೊಡೋ ಕಾರಣಗಳನ್ನ ಫಸ್ಟ್ ಸ್ಟಾಪ್ ಮಾಡಬೇಕು. ಹಾಗೆ ನಮ್ಮ ಬೇಸಿಕ್ ನಂಬಿಕೆಗಳನ್ನ ಸರಿ ಮಾಡ್ಕೋಬೇಕು. ನಾವು ಎಲ್ಲದಕ್ಕೂ ರೀಸನ್ಸ್ ಕೊಡೋದನ್ನ ಬಿಟ್ಟು ನಾವು ಏನ್ ಮಾಡ್ಬೋದು ಅಂತ ಯೋಚಿಸ್ಬೇಕು. ಅದೇನೇ ಫಸ್ಟ್ ಸ್ಟೆಪ್, ಮೊದಲ ಹೆಜ್ಜೆ. ಈ ಎಕ್ಸ್ಕ್ಯೂಸಸ್, ಕ್ಷಮೆಗಳ ಜೊತೆಗೆ ಬರೋ ಇನ್ನೊಂದು ದೊಡ್ಡ ಸಮಸ್ಯೆ ಅಂದ್ರೆ ಅದು ಭಯ. ಈ ಭಯನೇ ನಮ್ಮನ್ನ ಮುಂದೆ ಹೆಜ್ಜೆ ಇಡದೆ ಇರೋ ತರ ತಡೆಯುತ್ತೆ. ನಾವು ಎಷ್ಟು ಸುಮ್ಮನಿರ್ತೀವಿ ಅದು ಅಷ್ಟು ಬೆಳೆಯುತ್ತೆ. ಈ ಫಿಯರ್ ಅಥವಾ ಭಯನ ನಾವು ಕ್ರಿಯೆ, ಆಕ್ಷನ್ನಿಂದ ಗೆಲ್ಬೋದು. ಫಾರ್ ಎಕ್ಸಾಂಪಲ್, ಪಬ್ಲಿಕ್ ಸ್ಪೀಕಿಂಗ್ ಭಯ ಇದೆ ಅಂತ ತಿಳ್ಕೊಳ್ಳೋಣ. ಸೊ ಅದ್ರ ಬಗ್ಗೆ ಯೋಚನೆ ಮಾಡಿದಷ್ಟು ನಮಗೆ ಭಯ ಜಾಸ್ತಿ ಆಗುತ್ತೆ. ಆದರೆ ಇಲ್ಲಿ ಆಥರ್ ಹೇಳೋ ಹಾಗೆ ಅದು ಒಂದೇ ಒಂದು ನಿಮಿಷ ಆದರೂ ಪರವಾಗಿಲ್ಲ, ಸ್ಟೇಜ್ ಹತ್ತಿ ಮಾತಾಡೋಕೆ ಮುಂದಾಗೋದಿದೆಯಲ್ವಾ, ಆ ಒಂದೇ ಒಂದು ಆ್ಯಕ್ಷನ್ ನಮ್ಮ ಭಯವನ್ನ ಕಡಿಮೆ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಲ್ಲಿ ಎಲ್ಲ ಪರ್ಫೆಕ್ಟ್ ಆಗಿರಬೇಕು ಅಂತ ಏನಿಲ್ಲ, ಆ್ಯಕ್ಷನ್ಸ್ ತಗೋತೀವಲ್ವಾ, ಆ ಕ್ಷಣ ಭಯದ ಹಿಡಿತ ಸ್ವಲ್ಪ ಲೂಸ್ ಆಗುತ್ತೆ. ಅಂದರೆ ನಾವು ಫಸ್ಟ್ ಸ್ಟೆಪ್ ಇಡೋದಿದೆಯಲ್ವಾ, ಅದೇ ತುಂಬ ಇಂಪಾರ್ಟೆಂಟ್. ನಾವು ಭಯವನ್ನು ಕಡಿಮೆ ಮಾಡೋದ್ರ ಜೊತೆ ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸವನ್ನು ಜಾಸ್ತಿ ಮಾಡ್ಕೋಬೇಕು ಅಲ್ವಾ? ಅದಕ್ಕೆ ಆಥರ್ ಸಜೆಸ್ಟ್ ಮಾಡ್ತಾರೆ ನಗೋದು, ಪಾಸಿಟಿವ್ ಆಗಿ ಮಾತಾಡೋದು, ಮತ್ತೆ ಸಿಗೋ ಸಕ್ಸಸ್ಸನ್ನ ಮನಸ್ಸಲ್ಲೇ ಚಿತ್ರಿಸ್ಕೊಳ್ಳೋದು, ವಿಜುವಲೈಸ್ ಮಾಡ್ಕೊಳ್ಳೋದು. ಇಲ್ಲಿ ಆಥರ್ ಹೇಳೋ ಹಾಗೆ ನಾವು ಯಾವುದಕ್ಕೆ ಭಯ ಪಡ್ತೀವಿ ಅದನ್ನ ಫೇಸ್ ಮಾಡಬೇಕು ಅಷ್ಟೇ, ಆವಾಗ ಭಯ ಹೋಗುತ್ತೆ ಅಂತ. ಕಾನ್ಫಿಡೆನ್ಸ್ ಅಥವಾ ಆತ್ಮವಿಶ್ವಾಸ ಅನ್ನೋದು ಒಂಥರ ಮಸಲ್ಸ್ ಥರ, ನಾವು ಅದನ್ನ ಎಷ್ಟು ಬಳಸ್ತೀವಿ ಅಷ್ಟು ಸ್ಟ್ರಾಂಗ್ ಆಗುತ್ತೆ. ಪ್ರತಿ ಸಣ್ಣ ಆ್ಯಕ್ಷನ್ ಮತ್ತೆ ಪ್ರತಿ ಸಣ್ಣ ಗೆಲುವು ಅದು ಆ ಮಸಲ್ಸನ್ನು ಸ್ಟ್ರಾಂಗ್ ಮಾಡ್ತಾ ಹೋಗುತ್ತೆ. ಇದು ರೆಗ್ಯುಲರ್ ಆಗಿ ಮಾಡಬೇಕಾಗಿರೋ ಪ್ರಾಕ್ಟೀಸ್. ಸ್ಟಾರ್ಟಿಂಗಲ್ಲಿ ಕಷ್ಟ ಅನ್ಸ್ಬೋದು, ಆದರೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಸೆಲ್ಫ್ ಕಾನ್ಫಿಡೆನ್ಸ್ ತಾನಾಗೆ ಬಿಲ್ಡ್ ಆಗ್ತಾ ಬರುತ್ತೆ. ಅಫ್ಕೋರ್ಸ್ ಕಾನ್ಫಿಡೆನ್ಸ್ ಜಾಸ್ತಿ ಆದ ಹಾಗೆ ನಮ್ಮ ಯೋಚನೆಗಳು ಕೂಡ ವಿಶಾಲ ಆಗ್ತಾ ಹೋಗುತ್ತೆ. ವಿಶಾಲವಾಗಿ ಅಥವಾ ಬ್ರಾಡ್ ಆಗಿ ಯೋಚನೆ ಮಾಡೋರು ಯಾವಾಗಲೂ ಕ್ರಿಯೇಟಿವ್ ಆಗಿರ್ತಾರೆ ಅಂತ ಶ್ವಾರ್ಟ್ಸ್ ಹೇಳ್ತಾರೆ ಇಲ್ಲಿ. ಅವರು ಬರೀ ಈಗ ಹೇಗಿದೆ ಅಂತ ನೋಡಲ್ಲ, ಬದಲಿಗೆ ಹೀಗಿದ್ರೆ ಹೇಗೆ ಅಥವಾ ಇದನ್ನ ಇನ್ನೂ ಚೆನ್ನಾಗಿ ಮಾಡೋದು ಹೇಗೆ ಅಂತ ಕೇಳ್ತಾರೆ. ಇಲ್ಲಿ ಆಥರ್ ಹೇಳೋ ಹಾಗೆ ಕ್ರಿಯೇಟಿವಿಟಿ ಅಂದ್ರೆ ಅದು ಇನ್ಬಿಲ್ಟ್ ಅಲ್ಲ, ಅಂದ್ರೆ ಹುಟ್ಟಿನಿಂದ ಬರೋ ಪ್ರತಿಭೆ ಮಾತ್ರ ಅಲ್ಲ, ಅದು ಮುಖ್ಯವಾಗಿ ಓಪನ್ ಮೈಂಡೆಡ್ ಪೀಪಲ್, ಕ್ಯೂರಿಯಾಸಿಟಿ ಮತ್ತೆ ಪ್ರಶ್ನೆ ಕೇಳೋ ಮನೋಭಾವದಿಂದ ಹುಟ್ಟುತ್ತೆ. ಜಾಸ್ತಿ ಕೇಳಿಸ್ಕೊಳ್ಳೋದು, ಕಡಿಮೆ ಮಾತಾಡೋದು ಮತ್ತೆ ಹೊಸ ಐಡಿಯಾಸ್ಗಳನ್ನ welcome ಮಾಡೋದು, what if ಅನ್ನೋ ಥರ ಪ್ರಶ್ನೆ ಕೇಳೋದು, ಇವೆಲ್ಲ ಕ್ರಿಯೇಟಿವ್ ಥಿಂಕಿಂಗಿಗೆ ದಾರಿ. ಇಲ್ಲಿ ಆಥರ್ ಹೇಳೋದೇನು ಅಂದರೆ ಕೆಪಾಸಿಟಿ, ಸಾಮರ್ಥ್ಯ ಅನ್ನೋದು ಮನಸ್ಸಿನ ಒಂದು ಸ್ಥಿತಿ. ನಾವು ಯಾವುದಾದ್ರೂ ಒಂದು ಕೆಲಸನ ಚೆನ್ನಾಗಿ ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ಡೆಫಿನೆಟ್ ಆಗಿ ನಾವು ಅದನ್ನು ತುಂಬ ಚೆನ್ನಾಗೇ ಮಾಡ್ತೀವಿ. ಅಂದರೆ ನಾವು ನಮ್ಮ ಬಗ್ಗೆ ಏನು ಅನ್ಕೋತೀವಿ ಅದೇ ನಾವಾಗ್ತೀವಿ. What you think that you become. ನಮ್ಮ ಸೆಲ್ಫ್ ಇಮೇಜ್ ಅಂದರೆ ನಮ್ಮ ಬಗ್ಗೆ ನಮಗಿರೋ ಒಪಿನಿಯನ್ ನಮ್ಮ ರಿಯಾಲಿಟಿಯನ್ನು ಕ್ರಿಯೇಟ್ ಮಾಡುತ್ತೆ ಅಂತ. ನಾವು ನಮ್ಮನ್ನ ಹೇಗೆ ನೋಡ್ಕೋತೀವೋ ಪ್ರಪಂಚ ಕೂಡ ನಮ್ಮನ್ನ ಹಾಗೆ ನೋಡೋಕೆ ಶುರು ಮಾಡುತ್ತೆ. ನಮ್ಮ ಬಗ್ಗೆ ನಮಗೆ ರೆಸ್ಪೆಕ್ಟ್ ಇಲ್ಲದೆ ಯಾರೋ ಮೂರನೇ ವ್ಯಕ್ತಿ ನಮಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ಅನ್ಕೊಳ್ಳೋದು ಎಷ್ಟ್ರ ಮಟ್ಟಿಗೆ ಸರಿ ಅಲ್ವಾ? ನಮಗೆ ನಮ್ಮ ಬಗ್ಗೆ ಇರೋ self confidence and self respect ನಮ್ಮ ಬಿಹೇವಿಯರ್ ಮತ್ತೆ ನಮ್ಮ ಮಾತಿನಲ್ಲಿ ಔಟ್ಸೈಡ್ ಪ್ರೊಜೆಕ್ಟ್ ಆಗುತ್ತೆ. ಈ ಪುಸ್ತಕದಲ್ಲಿ ಆಥರ್ ಒಂದು ಟೆಕ್ನಿಕ್ ಹೇಳ್ತಾರೆ, ಆತ್ಮವಿಶ್ವಾಸವನ್ನ ಯೋಚನೆಯಿಂದ ರೂಪಿಸ್ಕೊಳ್ಳೋದು ಅಂತ. ಅಚ್ಚುಕಟ್ಟಾಗಿ ಡ್ರೆಸ್ ಮಾಡ್ಕೊಳ್ಳೋದು, ಪಾಸಿಟಿವ್ ಆಗಿ ಮಾತಾಡೋದು, ಕಾಮ್ ಆಗಿ ಭರವಸೆಯಿಂದ ಇರೋದು. ಆಕ್ಚುಲಿ ಇದು ಆಕ್ಟಿಂಗ್ ಅಲ್ಲ, ಇದು ನಮ್ಮ ಸೆಲ್ಫ್ ಇಮೇಜನ್ನ ಪಾಸಿಟಿವ್ ಆಗಿ ಟ್ರೈನ್ ಮಾಡೋ ರೀತಿ. ಆಥರ್ ಮಾತಲ್ಲೇ ಹೇಳಬೇಕು ಅಂದ್ರೆ ನಮ್ಮ ನೋಟನೇ ನಮ್ಮೊಂದಿಗೆ ಮತ್ತೆ ಇತರರೊಂದಿಗೆ ಮಾತಾಡುತ್ತೆ ಅಂತ. ನಮ್ಮ ಒಳಗಿರೋ ಮನಸ್ಥಿತಿ ಜೊತೆ ಶ್ವಾರ್ಟ್ಸ್ ನಮ್ಮ ಸುತ್ತಲಿನ ಪರಿಸ್ಥಿತಿಯ ಬಗ್ಗೆನೂ ಮಾತಾಡ್ತಾರೆ. ನಿಮ್ಮ ಪರಿಸರವನ್ನ ಮ್ಯಾನೇಜ್ ಮಾಡಿ ಆ್ಯಂಡ್ ಫಸ್ಟ್ ಕ್ಲಾಸ್ ಆಗಿರಿ ಅಂತ. ಇಲ್ಲಿ ಪರಿಸರ ಅಂತ ಅಂದ್ರೆ ಬರೀ ನಮ್ಮ ಸುತ್ತಮುತ್ತ ಇರೋ ವಸ್ತುಗಳು ಮಾತ್ರ ಅಲ್ಲ, ನಾವು ಯಾರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ. ಅಂದ್ರೆ ಬರೀ ಕಂಪ್ಲೇಂಟ್ ಮಾಡೋದು, ಕಾಮೆಂಟ್ ಮಾಡೋದು, ಕ್ರಿಟಿಸೈಸ್ ಮಾಡೋದು, ಬೇರೆಯವ್ರ ಬಗ್ಗೆ ಜಡ್ಜ್ ಮಾಡೋದು, ಇಂಥವ್ರ ಜೊತೆ ಇದ್ರೆ ಅವ್ರ ಯೋಚನೆಗಳು ನಮ್ಮ ಯೋಚನೆಗಳ ಮೇಲೂ ಪರಿಣಾಮ ಬೀರುತ್ತೆ ಅಂತ. ಅದಕ್ಕೆ ನಮ್ಮ ಗುರುಗಳಾದ ಪತ್ರೀಜಿ ಹೇಳ್ತಾರೆ, no complaint, no comment, no judgement ಅಂತ. ಹಾಗೂ ನೀವು ಇನ್ನೊಬ್ರ ಬಗ್ಗೆ ಜಡ್ಜ್ ಮಾಡ್ಲೇಬೇಕು ಅಂತ ಅಂದ್ರೆ ಅಟ್ಲೀಸ್ಟ್ ಅವರ ಹಂಡ್ರೆಡ್ ಪ್ರೀವಿಯಸ್ ಲೈಫ್ ಟೈಮ್ ಇದ್ದು ಡಾಟಾ ಇರಬೇಕು ನಿಮ್ ಜೊತೆ ಅಂತ. ಇಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ನಿಮ್ ಕೆಲ್ಸ ಮಾಡ್ಕೊಳ್ಳಿ, ಕೆಲ್ಸ ಸಪೋಸ್ ಇಲ್ಲ ಅಂತ ಅಂದ್ರೆ ಮೆಡಿಟೇಟ್ ಮಾಡಿ ಅಂತಾರೆ. ಇಲ್ಲಿ ಆಥರ್ ಹೇಳ್ತಾರೆ, ನೆಗೆಟಿವ್ ಪೀಪಲ್ ಜೊತೆ ಯಾವಾಗ್ಲೂ ಇದ್ರೆ ನಮ್ಮ ಎನರ್ಜಿನೂ ಡೌನ್ ಆಗ್ತಾ ಬರುತ್ತೆ ಅಂತ. ಅದೇ ದೊಡ್ಡ ಕನ್ಸ್ ಕಾಣೋರು, ಆಕ್ಟಿವ್ ಆಗಿ ಪಾಸಿಟಿವ್ ಆಗಿರೋರ್ ಜೊತೆ ಇದ್ರೆ ನಮ್ಮನ್ನ ಇನ್ಸ್ಪೈರ್ ಮಾಡೋದ್ರ ಜೊತೆ ನಮ್ಮ ಯೋಚನಾ ಮಟ್ಟ ಮೇಲೇರುತ್ತೆ. Author first class life lead ಮಾಡಿ ಅಂತಾರೆ. ಅಂದ್ರೆ ಕಾಸ್ಟ್ಲಿಯೆಸ್ಟ್ ಲೈಫ್ ಅಂತ ಅಲ್ಲ, ಅದರ ಅರ್ಥ ಕ್ವಾಲಿಟಿಗೆ ಆದ್ಯತೆ ಕೊಡಿ ಅಂತ. ಅಂದ್ರೆ ನಮ್ಮ ಕೆಲಸದಲ್ಲಿ, ಯೋಚನೆಯಲ್ಲಿ ಮತ್ತೆ ನಾವು ಯಾರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ ಅದರಲ್ಲಿ ಕ್ವಾಲಿಟಿ ಮುಖ್ಯ. ನಮ್ಗೆ ಇನ್ಸ್ಪೈರ್ ಮಾಡೋ ಮೆಂಟರ್ಗಳನ್ನ ನಾವೇ ಹುಡ್ಕೋಬೇಕಾಗತ್ತೆ. ಇದು ನಮ್ಮ ಬೆಳವಣಿಗೆಗೆ ಹಾಗೂ ನಡವಳಿಕೆಗೆ ಎರಡಕ್ಕೂ ಅನ್ವಯಿಸುತ್ತೆ. ಇಲ್ಲಿ ಸ್ವಾರ್ಟ್ಸ್ ಎರಡು ವಿಷಯಗಳನ್ನ ಒಟ್ಟಿಗೆ ತರ್ತಾರೆ. ಒಂದು, ನಮ್ಮ ಮನೋಭಾವವನ್ನ ನಮ್ಮ ಫ್ರೆಂಡ್ ಮಾಡ್ಕೋಬೇಕು, ಮತ್ತೆ ಜನರ ಬಗ್ಗೆ ಸರಿಯಾಗಿ ಯೋಚಿಸ್ಬೇಕು. ಪಾಸಿಟಿವ್ ಆಗಿ ಕೈಂಡ್ ಆಗಿರೋದು ಬರೀ ನೈತಿಕವಾಗಿ ಸರಿ ಅನ್ನೋದಲ್ಲ, ಅದು ಪ್ರಾಕ್ಟಿಕಲ್ ಆಗಿ ಕೂಡ ನಮಗೆ ಲಾಭ ತರುತ್ತೆ. ವ್ಯಕ್ತಿಗಳ ಜೊತೆ ವಿಶ್ವಾಸ ಬೆಳೆಯುತ್ತೆ, ಕೋಆಪರೇಷನ್ ಕೂಡ ಜಾಸ್ತಿ ಆಗುತ್ತೆ. ಒಂದು ಸಣ್ಣ ನಗು, ಬೇರೆಯವರ ಮಾತನ್ನ ಗಮನ ಕೊಟ್ಟು ಕೇಳೋದು, ಪ್ರಾಮಾಣಿಕವಾಗಿ ಹೊಗಳೋದು, ಇವೆಲ್ಲ ಸಂಬಂಧಗಳನ್ನ ಗಟ್ಟಿ ಮಾಡ್ತವೆ. ಸ್ವಾರ್ಟ್ಸ್ ಹೇಳ್ತಾರೆ, ದೊಡ್ಡದಾಗಿ ಆಲೋಚಿಸೋರು ಯಾವುದನ್ನು ಯಾರನ್ನು ಕೀಳಾಗಿ ನೋಡಲ್ಲ ಅಂತ. ನಮಿಗೂ ನಮ್ಮ ಗುರಿಗೂ ಇರೋ ದೊಡ್ಡ ಅಡ್ಡಿ ಅಂದ್ರೆ ಜನರ ಬಗ್ಗೆ ಇರೋ ತಪ್ಪು ಮನೋಭಾವ. ದೊಡ್ಡ ಆಫೀಸರಿಂದ ಹಿಡಿದು ಕ್ಲೀನಿಂಗ್ ಸ್ಟಾಫ್ವರೆಗೂ ಎಲ್ರನ್ನೂ ಒಂದೇ ಗೌರವದಿಂದ ಕಾಣ್ಬೇಕು. ಈ ಅಭ್ಯಾಸ ಬರೀ ಒಳ್ಳೆಯವರಾಗಿ ಇರೋದು ಅಂತ ಅಲ್ಲ, ಸ್ಮಾರ್ಟ್ ಆಗಿರೋದು ಕೂಡ ಹೌದು. ನಾವು ಪ್ರತಿಯೊಬ್ಬ ವ್ಯಕ್ತಿಯನ್ನು ಗೌರವಿಸೋದು ಕಲ್ತಾಗ ನಮಗೆ ಗೊತ್ತಿಲ್ಲದ ಕಡೆಯಿಂದ ಸಹಾಯ ಮತ್ತೆ ಅವಕಾಶ ಇವೆರಡೂ ಬರಬಹುದು. ಎಲ್ಲದು ನಮ್ಮ ಲೈಫಲ್ಲಿ ಚೆನ್ನಾಗೇ ನಡೀತಿದ್ದಾಗ ಇದೆಲ್ಲ ಕೇಳೋದು ಚಂದ, ಆದ್ರೆ ಸೋಲು, ಹಿನ್ನಡೆ ಬಂದಾಗ ದೊಡ್ಡದಾಗಿ ಯೋಚಿಸೋದಿದೆಯಲ್ವಾ, ಅದು ಇಂಪಾರ್ಟೆಂಟ್. ಆಥರ್ ಪ್ರಕಾರ ವಿನ್ನರ್ಸ್ ಮತ್ತೆ ಲೂಸರ್ಸ್ ನಡುವೆ ಡಿಫ್ರೆನ್ಸಸ್ ಕಾಣೋದೇ ಇಲ್ಲಿ. ಸಣ್ಣದಾಗಿ ಯೋಚಿಸೋರು ಫೇಲಿಯರ್ ಅನ್ನ ಫೈನಲ್ ಜಡ್ಜ್ಮೆಂಟ್ ಅಂತ ಅನ್ಕೋತಾರೆ. ಅದೇ ಬ್ರಾಡ್ ಮೈಂಡ್ಸೆಟ್ ಇರೋ ಸಕ್ಸಸ್ಫುಲ್ ಪೀಪಲ್ ಅದನ್ನ ಜಸ್ಟ್ ಫೀಡ್ಬ್ಯಾಕ್, ಒಂದು ಪಾಠ, ಒಂದು ಟೆಂಪ್ರರಿ ಸೆಟ್ ಬ್ಯಾಕ್ ಅಂತ ಅನ್ಕೋತಾರೆ. ಆಥರ್ ಹೇಳೋ ಹಾಗೆ ನಮ್ಮ ಫೇಲಿಯರ್ಸ್ ಅನ್ನ ಸ್ಟಡಿ ಮಾಡಿ ನಮಗೆ ಯಾಕೆ ಹೀಗಾಯ್ತು ಅಂತ ಬೇಜಾರ್ ಮಾಡ್ಕೊಳ್ಳೋ ಬದಲು ಇದರಿಂದ ನಾನು ಏನ್ ಕಲಿಬೋದು ಅನ್ನೋದನ್ನ ನಮಗ್ ನಾವೇ ಕೇಳ್ಕೋಬೇಕು. ನಮ್ಮ ಪ್ರತಿ ತಪ್ಪಲ್ಲೂ ನಾವು ಪಾಠಗಳನ್ನ ಕಲಿಬೇಕು. ತಾಳ್ಮೆಯಿಂದ, ವಿನಯದಿಂದ, ರೆಸಿಲಿಯನ್ಸ್ ಅಂದ್ರೆ ಮತ್ತೆ ಮೇಲೆದ್ದು ನಿಲ್ಲೋ ಶಕ್ತಿ ಇದೆಯಲ್ವಾ, ಅದು ಮುಖ್ಯ. ಫೇಲಿಯರ್ನ ಯಾವಾಗ್ಲೂ ನಾವು ಲರ್ನಿಂಗ್ ಅಪಾರ್ಚುನಿಟಿ ಅಂತ ಅನ್ಕೋಬೇಕು. ಆವಾಗ ಅದು ನಮ್ಮನ್ನ ಕುಗ್ಸಲ್ಲ, ಬದಲಿಗೆ ಇನ್ನಷ್ಟು ಸ್ಟ್ರಾಂಗ್ ಮಾಡುತ್ತೆ. ಇದು the magic of thinking big, ದೊಡ್ಡದಾಗಿ ಯೋಚಿಸುವ ಒಂದು ಇಂಪಾರ್ಟೆಂಟ್ ಪಾಯಿಂಟ್. ಸೊ ಇಲ್ಲಿವರೆಗೂ ನಾವು ಮನಸ್ಥಿತಿ, ನಂಬಿಕೆ, ಭಯ, ಕ್ಷಮೆ, ಆತ್ಮವಿಶ್ವಾಸ, ಕ್ರಿಯೇಟಿವಿಟಿ, ಪರಿಸರ, ಜನರ ಜೊತೆಗಿನ ಸಂಬಂಧ, ಹಿನ್ನಡೆಗಳನ್ನ ಎದುರಿಸೋದು, ಇಷ್ಟೆಲ್ಲ ಮಾತಾಡಿದ್ವಿ. ಇವೆಲ್ಲ ಥಿಂಕ್ ಬಿಗ್ ಅಥವಾ ದೊಡ್ಡದಾಗಿ ಯೋಚಿಸಿ ಅದರ ಇನ್ನರ್ ಗೇಮ್ ತರ. ಆದರೆ ಆಥರ್ ಆಕ್ಷನ್ ಬಗ್ಗೆನೂ ಅಷ್ಟೇ ಸ್ಟ್ರೆಸ್ ಮಾಡ್ತಾರೆ. ಇಲ್ಲಿ ಆಥರ್ ಮೂರು ಇಂಪಾರ್ಟೆಂಟ್ ಮ್ಯಾಟರನ್ನ ಒಟ್ಟಿಗೆ ತರ್ತಾರೆ. ಅವು ದೊಡ್ಡ ಗುರಿ ಇರಬೇಕು, ಆಕ್ಷನ್ ತಗೊಳ್ಳೋ ಹ್ಯಾಬಿಟ್ ಇರಬೇಕು, ಮತ್ತೆ ಪರ್ಫೆಕ್ಷನ್ ಬದಲು ಪ್ರೋಗ್ರೆಸ್ ಮೇಲೆ ಫೋಕಸ್ ಇರಬೇಕು. ದೊಡ್ಡ ಕನ್ಸು ಕಾಣೋದು ಫಸ್ಟ್ ಸ್ಟೆಪ್. ಆದರೆ ಆ ಕನಸು ನಿಜ ಆಗಬೇಕು ಅಂತ ಅಂದ್ರೆ ಕರೆಕ್ಟ್ ಆಗಿರೋ ಆಕ್ಷನ್ ಪ್ಲಾನ್ ಬೇಕು. ಇಲ್ಲಿ ಆಥರ್ ಡೈಲಿ ಗ್ರೋತ್ ಹ್ಯಾಬಿಟ್ ಅಂತ ಹೇಳ್ತಾರೆ. ಅಂದ್ರೆ ದೊಡ್ಡ ಗುರಿಯನ್ನ ಮನ್ಸಲ್ಲಿಟ್ಕೊಂಡು ಪ್ರತಿದಿನ ಅದ್ರ ಕಡೆಗೆ ಒಂದು ಸಣ್ಣ ಮತ್ತು ಸ್ಥಿರವಾದ ಹೆಜ್ಜೆ ಇಡಬೇಕು. ಮೊದಲು ನಮ್ಮ ಕಂಫರ್ಟ್ ಝೋನಿಂದ ಆಚೆ ಬರೋದನ್ನ ಕಲಿಬೇಕು. ಆಥರ್ ಹೇಳ್ತಾರೆ, ಒಂದು ದೊಡ್ಡ ಸಕ್ಸಸ್ ಅಂದ್ರೆ ಸಣ್ಣ ಸಣ್ಣ ಸಕ್ಸಸ್ಗಳ ಒಂದು ಸೀರೀಸ್ ಅಷ್ಟೇ. ಇದ್ರ ಜೊತೆಗೆ ಐಡಿಯಾ ಪ್ಯಾರಾಲಿಸಿಸ್ ಇಂದ ಹೊರಗೆ ಬರಬೇಕು. ಅಂದ್ರೆ ಜಾಸ್ತಿ ಯೋಚನೆ ಮಾಡ್ತಾ ಒಂದು ಪರ್ಫೆಕ್ಟ್ ಟೈಮಿಗೋಸ್ಕರ ಕಾಯ್ತಾ ಕೂತ್ಕೊಳೋದು. ಆದ್ರೆ ಆ ಪರ್ಫೆಕ್ಟ್ ಟೈಮ್ ಅನ್ನೋದು ಬರೋದೇ ಇಲ್ಲ. ಎಲ್ಲ ಟೈಮು ಪರ್ಫೆಕ್ಟೇ ಅಂತ ಕೆಲಸ ಸ್ಟಾರ್ಟ್ ಮಾಡಬೇಕು ಅಷ್ಟೆ. ಆಕ್ಷನ್ ಭಯವನ್ನ ಹೋಗ್ಲಾಡ್ಸುತ್ತೆ, ಆದ್ರೆ ಡಿಸಿಷನ್ ತಗೊಳ್ದೇ ಇರೋದು, ಡಿಲೇ ಮಾಡೋದು ಭಯನ್ನ ಎನ್ಕರೇಜ್ ಮಾಡುತ್ತೆ ಅನ್ನೋ ಮಾತು ಮತ್ತೆ ನೆನಪಾಗುತ್ತೆ. ಮತ್ತೆ ಆ ಆಕ್ಷನ್ ಪರ್ಫೆಕ್ಟ್ ಆಗಿರ್ಬೇಕು ಅಂತ ಏನೂ ಇಲ್ಲ. ಯಾವಾಗ್ಲೂ ಪ್ರೋಗ್ರೆಸ್ ಮೇಲೆ ನಮ್ ಗಮನ ಇರ್ಬೇಕು. ಆವಾಗ ಪರ್ಫೆಕ್ಷನ್ ತಾನಾಗೆ ಸಿಗುತ್ತೆ. ಈ ಪರ್ಫೆಕ್ಷನಿಸಮ್ ಇದೆಯಲ್ವಾ, ಅದು ನಮ್ಮನ್ನ ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಬಿಡಲ್ಲ. ಮಿಸ್ಟೇಕ್ಸ್ ಎಲ್ಲ ಆಗೋದು ಸಹಜ, ಆದ್ರೆ ಅದರಿಂದ ನಾವು ಕಲಿತಾ ಆ ದಾರಿಯಲ್ಲಿ ಇಂಪ್ರೂವ್ ಮಾಡ್ಕೋತಾ ಹೋಗೋದೇ ಲೈಫು. ಚಲಿಸೋಕೆ ಪರಿಸ್ಥಿತಿಗಳು ಪರ್ಫೆಕ್ಟ್ ಆಗೋವರೆಗೂ ಕಾಯಬೇಡಿ, ಅವು ಯಾವತ್ತೂ ಆಗಲ್ಲ ಅಂತ ಆಥರ್ ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ. ಅಂದ್ರೆ ವಿನ್ನರ್ಸ್ ತಪ್ಪು ಮಾಡದೇ ಇರೋದಕ್ಕಿಂತ ಕಂಟಿನ್ಯೂಸ್ ಆಗಿ ಬೆಟರ್ ಆಗೋದ್ರ ಕಡೆ ಫೋಕಸ್ ಮಾಡ್ತಾರೆ ಅಂತ. ಎಸ್, ಈ ಮೂರು ದೊಡ್ಡ ಗುರಿ, ತಕ್ಷಣದ ಆಕ್ಷನ್ ಮತ್ತೆ ಪ್ರೋಗ್ರೆಸ್ ಮೇಲೆ ಫೋಕಸ್. ಇದು ನಮ್ಮ ಪ್ಲಾನ್ ಅನ್ನ ರಿಯಾಲಿಟಿ ಆಗ್ಸೋ ಬ್ರಿಡ್ಜ್ ತರ. ಯಶಸ್ಸು ಅನ್ನೋದು ಒಂದು ಮೈಂಡ್ ಗೇಮ್. ಇದು ಹೊರಗಡೆ ಇರೋ ಸಿಚುವೇಶನ್ಸ್ಗಿಂತ ನಮ್ಮ ಮನ್ಸಲ್ಲಿರೋ ಸಿಚುವೇಶನ್ಸ್ ಮೇಲೆ ಜಾಸ್ತಿ ಡಿಪೆಂಡ್ ಆಗಿರುತ್ತೆ. ಅಂದ್ರೆ ನಮ್ಮ ನಂಬಿಕೆ, ಯೋಚನೆಗಳು ಮತ್ತೆ ಸೆಲ್ಫ್ ಇಮೇಜ್ ಮೇಲೆ. ಈ ಪಾಯಿಂಟ್ ಬರೀ ಕೆರಿಯರ್ಗೆ ಸಂಬಂಧಪಟ್ಟಿದ್ದಲ್ಲ, ಲೈಫ್ನ ಎಲ್ಲ ಆಸ್ಪೆಕ್ಟ್ಸ್ಗಳಿಗೂ ಇದನ್ನ ಅಪ್ಲೈ ಮಾಡ್ಬೋದು. ಫಾರ್ ಎಕ್ಸಾಂಪಲ್ಸ್, ರಿಲೇಶನ್ಶಿಪ್ಸ್, ಹ್ಯಾಪಿನೆಸ್, ಹೀಗೆ. ಆಥರ್ ಅವರ ಮಾತಲ್ಲೇ ಹೇಳೋದಾದ್ರೆ, ದೊಡ್ಡದಾಗಿ ಯೋಚಿಸಿ, ದೊಡ್ಡದಾಗಿ ಬದುಕಿ, ಸಾಧನೆ ಮತ್ತು ತೃಪ್ತಿಯಲ್ಲಿ. ಇದು ಬರೀ ಮೋಟಿವೇಟಿಂಗ್ ಕೋಟ್ ಅಲ್ಲ, ಬದಲಿಗೆ ಪ್ರಾಕ್ಟಿಕಲ್ ಆದ ಪ್ರಿನ್ಸಿಪಲ್ಸ್ ಇದು. ನಮ್ಮ ಗ್ರೋತಿಗಿರೋ ಒಂದೇ ಲಿಮಿಟ್ ಅಂದ್ರೆ ನಮ್ಮ ಬ್ರೈನಿಗಿರೋ ಸೈಜ್ ಅಲ್ಲ, ನಮ್ಮ ಯೋಚನೆಗಳಿಗಿರೋ ಸೈಜ್. ಸೊ ಧೈರ್ಯವಾಗಿ ಕನ್ಸ್ ಕಾಣೋಕೆ, ಕಾನ್ಫಿಡೆನ್ಸ್ ಇಂದ ಮಾತಾಡೋಕೆ ಮತ್ತೆ ಡಿಸೈಸಿವ್ ಆಗಿ ಆಕ್ಷನ್ ತಗೊಳಕ್ಕೆ ಈ ಪುಸ್ತಕ ನಮಗೊಳ್ಳೆ ದಾರಿ ತೋರಿಸುತ್ತೆ. ಈ ಪುಸ್ತಕದ ಪ್ರಿನ್ಸಿಪಲ್ಸ್ಗಳನ್ನ ಮನ್ಸಲ್ಲಿಟ್ಕೊಂಡು ತುಂಬಾ ದಿನಗಳಿಂದ ಮುಂದೆ ಹಾಕ್ತಾನೆ ಇರೋ ಅಥವಾ ಶುರು ಮಾಡೋಕೆ ಹಿಂಜರಿತಿರೋ ಕೆಲ್ಸಗಳನ್ನ ಧೈರ್ಯವಾಗಿ ಸ್ಟಾರ್ಟ್ ಮಾಡೋಣ.
ನಮ್ಮ ಅಸ್ತಿತ್ವವೇ ನಮ್ಮ ಯೋಚನೆಗಳು. ಆ ಯೋಚನೆಗಳನ್ನ ಆನಾಪಾನಸತಿ ಧ್ಯಾನದಿಂದ ಶುದ್ಧ ಮಾಡ್ಕೊಳ್ಳೋಣ. ಬರೀ ಅಲಂಕಾರಕ್ಕೋಸ್ಕರ ಬುದ್ಧನ ಮೂರ್ತಿಯನ್ನ ಮನೇಲಿಟ್ಕೊಳ್ಳೋದಲ್ಲ, ಇಡೀ ಮನುಕುಲದ ಉದ್ಧಾರಕ್ಕೋಸ್ಕರ ಅವರು ಕೊಟ್ಟು ಹೋಗಿರೋ ಧ್ಯಾನವನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಇಂತಹ ಜ್ಞಾನವನ್ನ ನಾವು ಧ್ಯಾನ ಮಾಡೋದ್ರಿಂದ ಮತ್ತಷ್ಟು ಮನದಟ್ಟು ಮಾಡ್ಕೋಬಹುದು. ಎಲ್ಲರೂ ಧ್ಯಾನವನ್ನ ಮಾಡೋಣ, ಧ್ಯಾನವನ್ನ ಹಂಚೋಣ. ಧ್ಯಾನದ ಬಗ್ಗೆ ಹೆಚ್ಚಿನ ಮಾಹಿತಿಗೆ ಪಿ ಎಂ ಸಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ಎಲ್ಲಾ ಭಾಷೆಗಳಲ್ಲೂ ಲಭ್ಯ. Thank you so much.